Nithya jeevanaಗೆ ಸ್ವಾಗತ. ಈ ಜಿರಳೆ ಮತ್ತೆ ಗೋಡೆ ಮೇಲೆ ಹೋಗೋದು ಹಲ್ಲಿ ಆಗಿರ್ಬೋದು, ಸಣ್ಣ ಸಣ್ಣ ಹುಳಗಳಾಗಿರ್ಬೋದು. ಅದಕ್ಕೆ ನಾನು ಇವತ್ತು ಔಷಧಿಯನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಪ್ಯಾರಾಸಿಟಮಲ್ ಮಾತ್ರೆ, 4 ಮಾತ್ರೆ ತಗೊಂಡಿದ್ದೀನಿ ನಾನು. ಇದನ್ನ ಒಂದಷ್ಟು ಕಡೆಗೆ ನಾವು ಉಪಯೋಗಿಸ್ಕೋಬಹುದು. ನೋಡಿ, 4 ಮಾತ್ರೆ ತೆಗೆದು ಹಾಕೊಳ್ತಾ ಇದ್ದೀನಿ. ಇದು ತುಂಬಾ ಕಡಿಮೆ ಬೆಲೆನಲ್ಲಿ ಜಿರಳೆನ ಮತ್ತೆ ಗೋಡೆ ಮೇಲೆ ಹೋಗುತ್ತಲ್ಲ ಹಲ್ಲಿ, ಅದನ್ನ ನಿಲ್ಲಿಸುವಂತ ಇದು. ನೋಡಿ, ಒಂದೆರಡು ಏಲಕ್ಕಿ ಕಾಯಿ ಹಾಕೊಳ್ತಾ ಇದ್ದೀನಿ. ಇದ್ರದ್ದು ವಾಸನೆ ಅಂತೂ ಅದಕ್ಕೆ ಆಗೋದೇ ಇಲ್ಲ. ಜಿರಳೆ ಮತ್ತೆ ಗೋಡೆ ಮೇಲೆ ಹೋಗೋದಕ್ಕೆ ಒಂದ್ 20 ಕಾಳಷ್ಟು ಮೆಣಸು ಹಾಕೊಳ್ತಾ ಇದ್ದೀನಿ. ನಾವು ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇದು ನುಣ್ಣಗೆ ಪೌಡರ್ ಆಗಿದೆ. ಇದನ್ನ ನಾವು ಒಂದ್ ಬಟ್ಲಿಗೆ ಹಾಕೊಳ್ಳೋಣ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ ನಾವು. ಇದು ಮನುಷ್ಯನ್ಗೆ ವಾಸನೆ ಕುಡೀಲಿ, ಮತ್ತೆ ಏನಾದ್ರೂನು ಒಂದ್ ವೇಳೆ ನಾವು ಅಪ್ಪಿ ತಪ್ಪಿ ಊಟದಲ್ಲಿ ಏನಾದ್ರೂ ಬಿದ್ದ್ಬಿಟ್ರು ಏನು ಸಮಸ್ಯೆ ಇಲ್ಲ. ಇದು ಮಾತ್ರೆ ನಾವು ಮೈ ಕೈ ನೋವಿಗೆ, ಜ್ವರಕ್ಕೆ ತಗೊಳ್ತೀವಿ, ಮತ್ತೆ ಮೆಣಸು ಆಹಾರದಲ್ಲಿ ಸ್ವೀಕಾರ ಮಾಡ್ತೀವಿ, ಮತ್ತೆ ಏಲಕ್ಕಿನೂ ಅಷ್ಟೇ ಒಳ್ಳೇದು. ನಾವ್ ಇದನ್ನ ತೊಳೆದ್ಬಿಟ್ ಬೇಕಾದ್ರೆ ಹಾಕೊಳ್ಳೋಣ. ಬೇರೆ ಹಿಟ್ಟು ಅದೆಲ್ಲ ಅಂತ ಅಂದ್ರೆ ಮನುಷ್ಯರಿಗೆ ಊಟದಲ್ಲಿ ಏನನ್ನ ಬಿದ್ರೆ ಸಮಸ್ಯೆ ಆಗುತ್ತೆ. ನಾವು ಒಂದ್ ಬಟ್ಲಿಗೆ ನೀರ್ ಹಾಕೊಳ್ಳೋಣ. ಒಂದು 1/4 ಲೀಟರ್ ಮೇಲೆ ನೀರ್ನ ಬೆರೆಸ್ಕೋಬಹುದು. ಒಂದ್ ಚಮಚ ನಾವು ಪಾತ್ರೆ ತೊಳೆಯೋದನ್ನ ಲಿಕ್ವಿಡ್ನ ಬೆರೆಸ್ಕೊಳ್ಳೋಣ. ಇದ್ರದ್ದು ವಾಸನೆನೂ ಅದಕ್ಕೆ ಆಗೋದಿಲ್ಲ, ಹಂಗಾಗಿ ಇದನ್ನ ಹಾಕೋಬಹುದು. ತುಂಬಾನೇ ಒಳ್ಳೇದಿದು. ಬೇರೆ ಇದಕ್ಕೆಲ್ಲ ಹಿಟ್ಟು ಆತರ ಎಲ್ಲ ಆದ್ರೆ ಸ್ಮೆಲ್ಲು ಮನೆಯಲ್ಲಿ ಅದನ್ನ ನಾವು ಸಿಂಪಡಿಸಿದ್ರೆ ಹೊರಗಡೆ ಹೋಗ್ಬೇಕು. ಇದೇನು ಇಲ್ಲ, ಹಂಗೇನು ನಾವ್ ಇದ್ ಮಾಡ್ಕೋಬಹುದು. ಇದ್ರೊಳಗಡೆಗೆ ನಾವು ಚೆನ್ನಾಗ್ ಮಿಕ್ಸ್ ಆಗ್ಬೇಕಿದು. ಮೆಣಸು ಏಲಕ್ಕಿ ಇದೆ. ಈ ವಾಸನೆ ಅಂತೂ ಖಂಡಿತ ಜಿರಳೆಗೆ ಮತ್ತೆ ಹಲ್ಲಿಗೆ ಇದು ವಾಸನೆ ತಲೆ ಸುತ್ತದಂಗ ಆಗುತ್ತೆ, ಅದು ಹೊರಟೋಗುತ್ತೆ, ಮತ್ತೆ ವರ್ಷಾನ್ಗಟ್ಲೆ ಬರೋದಿಲ್ಲ ಇದು. ಇದು ತುಂಬಾ ಒಳ್ಳೆ ಮೆಥಡ್ ಇದು. ನಾವು ಅದು ಒಂದು ಹಿಟ್ಟು ತಗೋಬೇಕಂದ್ರೆ 200-300 ರೂಪಾಯಿ ಕೊಡ್ಬೇಕು. ಇದು ಒಂದ್ 20 ರೂಪಾಯಲ್ಲಿ ಮಾತ್ರೆ ಮನೆಯಲ್ಲಿ ಇದ್ರೆ ಸುಮ್ನೆನೆ ಆಗುತ್ತೆ ಇದು. ಇದು ಚೆನ್ನಾಗಿ ಮಾತ್ರೆ ಮಿಕ್ಸ್ ಆಗ್ಬೇಕು. ನುಣ್ಣಗಾಗಿದೆ, ಆದ್ರೂನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನ್ ಅಕಸ್ಮಾತ್ ಒಂದ್ ಹನಿ ನೀರ್ ಸಹ ಏನಾದ್ರೂ ಊಟದಲ್ಲಿ ನೀರಲ್ಲಿ ಬಿದ್ರೂನು ಏನು ತೊಂದ್ರೆ ಇಲ್ಲ. ಇದು ಎಲ್ಲ ನಾವು ಉಪಯೋಗಿಸುವಂತ ವಸ್ತುಗಳೇ ಇದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನ ನಾವು ಸೋಸ್ಕೊಳ್ಳೋಣ, ಒಂದು ಬಾಟ್ಲಿಗೆ ಸೋಸ್ಕೊಳ್ಳೋಣ. ಅಕಸ್ಮಾತ್ ಅದು ನಾವು ಇದ್ ಮಾಡ್ತೀವಲ್ಲ, ಸಿಂಪಡಿಸ್ತೀವಲ್ಲ, ಆ ತರ ಬಾಟ್ಲ್ ಏನನ್ನ ಇಲ್ಲ ಅಂತ ಅಂದ್ರೂನು ಈ ತರ ಬಾಟ್ಲಿನಲ್ಲಿ ನಾವು ಸೋದಿಸ್ಕೊಬಿಟ್ಟು ಬೇಕಾದ್ರೆ ಬಾಟ್ಲ್ನ ತೂತ್ ಮಾಡ್ಕೋಬೋದು.
ಇದಕ್ಕೆ ಮತ್ತೆ ಸ್ವಲ್ಪ ವಾಪಸ್ ನೀರ್ ಹಾಕೊಂಡು ನೀಟಾಗಿ ಮಾತ್ರೆ ಅಂಶ ಎಲ್ಲ ಬಂದ್ಬಿಡ್ಲಿ. ಒಂಥರ ನಮ್ಗೆ ಗಮನ ಬರ್ತಾ ಇದೆ, ಆದ್ರೆ ಅವಕ್ಕೆ ಇದ್ರದ್ದು ವಾಸನೆ ಸೆಟ್ ಆಗಲ್ಲ ಇದು. ಇವಾಗ ಈ ನೀರನ್ನ ಸ್ವಲ್ಪ ಹಿಂಗ್ ಇಟ್ಕೊಬಿಟ್ಟು ನೋಡಿ, ಈ ತರ ಪಾತ್ರೆ ಸಿಂಕ್ ಹತ್ರನು ಜಾಸ್ತಿ ಬರುತ್ತೆ. ನೋಡಿ, ಈ ತರ ಹಾಕೋಬಹುದು. ಬಾಟ್ಲಲ್ಲಿ ಆದ್ರೆ ಸ್ವಲ್ಪ ಸ್ವಲ್ಪ ಬೀಳುತ್ತೆ. ಎಲ್ಲಾ ಕಡೆ ಎಲ್ಲೆಲ್ಲಿ ನಾವು ಸಂಧಿಗಳಿರ್ತವೆ ಆ ಅಂತಂತ ಸಂದಲ್ಲಿ ನಾವು ಇದನ್ನ ಉಪಯೋಗಿಸ್ಕೋಬಹುದು. ಬಾಟ್ಲುಗಳು ಮತ್ತೆ ವಾಷಿಂಗ್ ಮಿಷಿನ್ ಸೈಡ್ ಅಲ್ಲಿ, ಮಂಚ ಸಂದು ಎಲ್ಲಾ ಕಡೆನೂ ಉಪಯೋಗಿಸ್ಕೋಬಹುದು. ಆಮೇಲೆ ಒಂದು ಅದನ್ನ ಇಟ್ಬಿಟ್ಟು ಇದು ಅಂದ್ರೆ ಹಾರೋಗುತ್ತೆ ನಾವು ಸಿಂಪಡಿಸೋದು. ಈ ತರ ಪೇಪರ್ನ, ಇದು ಟಿಶ್ಯೂ ಪೇಪರು, ಟಿಶ್ಯೂ ಪೇಪರ್ ಇಲ್ಲ ಅಂದ್ರೆ ನ್ಯೂಸ್ ಪೇಪರ್ ಅನ್ನ ಬಳಸ್ಕೋಬಹುದು. ಟಿಶ್ಯೂ ಪೇಪರ್ ಸ್ವಲ್ಪ ಜಾಸ್ತಿ ನೀರನ್ನ ಹಿಡ್ಕೊಳ್ಳುತ್ತೆ. ಈ ತರ ಎಲ್ಲಾನು ನೀರ್ ಚೆನ್ನಾಗಿ ಕುಡ್ಸಿ ಕುಡ್ಸಿ ಉಂಡೆ ಮಾಡ್ಕೊಬಿಟ್ಟು ಎಲ್ಲೆಲ್ಲಿ ಬೇಕು ನಿಮ್ಗೆ, ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೆ ಅಲ್ಲೆಲ್ಲ ಇಟ್ಬಿಟ್ರೆ ಒಂದು ವಾರ ಆದ್ರೂನು ಇದು ಒದ್ದೆ ಇರುತ್ತಲ್ಲ, ಅದ್ರ ವಾಸನೆನ ಹಿಡಿದು ಜಿರಳೆಗಳನ್ನು ಎಳ್ಕೊಳ್ಳುತ್ತೆ. ಇದ್ರ ವಾಸನೆಗೆ ಅದು ತಲೆ ಸುತ್ತು ಬಂದಂಗಾಗಿ ಬಿದ್ದು ಸಾಯ್ತವೆ. ಮತ್ತೆ ಯಾವುದೇ ಕಾರಣಕ್ಕೂ ಅವು ಮತ್ತೆ ಮತ್ತೆ ಬರೋದಿಲ್ಲ. ಹಂಗಾಗಿ ಇದು ತುಂಬಾ ಒಳ್ಳೆ ಐಡಿಯಾ ಸ್ನೇಹಿತರೆ. ಇದು ಜಿರಳೆಗೆ ಮತ್ತೆ ಗೋಡೆ ಮೇಲೆ ಹೋಗೋದಿಕ್ಕೆ ಇನ್ನೊಂದು ಸಿಂಪಲ್ ಆಗಿರೋಂಥ ರೆಮಿಡಿ ಇದು. ಈರುಳ್ಳಿನ ತಳದಲ್ಲಿ ಕುತ್ಕೋಬೇಕು, ಈ ತರ ಎರಡು ಕಡೆ ಕುಯ್ಕೋಬೇಕು ಇದನ್ನ. ಇದನ್ನ ಹಿಂಗ ಒಂದ್ ಪ್ಲೇಟ್ ಅಲ್ಲಿ ಇಟ್ಕೊಬಿಟ್ಟು ಪೇಸ್ಟ್ ನ ಹಾಕ್ಬೇಕು ಇದಕ್ಕೆ. ನಾನು ಡಾಬರ್ ರೆಡ್ ಹಾಕ್ತಾ ಇದ್ದೀನಿ. ಅಕಸ್ಮಾತ್ ನೀವು ಬಳಸುವಂತದ್ದು ಯಾವ್ದಾದ್ರು ಪೇಸ್ಟ್ ಪರವಾಗಿಲ್ಲ. ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರೆ ಈ 10 ರೂಪಾಯಿದು ಕೋಲ್ಗೇಟ್ ಎಲ್ಲ ಸಿಗುತ್ತೆ, ಆ ತರದನ್ನ ತಗೊಬಂದು ಹಾಕೋಬಹುದು. ಇದನ್ನ ಈ ತರ ಇದೆ ಅಲ್ಲ, ಇದನ್ನ ಎಲ್ಲಾ ಕಡೆ ಹರಡ್ಕೊಳ್ಳೋಣ. ಪೇಸ್ಟ್ ಬೇಕಂತ ಏನಿಲ್ಲ, ಯಾವ್ದಾದ್ರೂನು ಸರಿ. ನೀವು ಬಳಸುವಂತ ಪೇಸ್ಟ್ ಕಾಸ್ಟ್ಲಿ ಆಗಿದ್ರೆ ಒಂದ್ 10 ರೂಪಾಯಿದು ತಗೊಬಂದು ಹಾಕೋಬಹುದು. ಪೇಸ್ಟ್ ಎಲ್ಲ ಹರಡಾಗಿದೆ. ಇವಾಗ ಒಂದ್ 4 ಲವಂಗನ ಅಲ್ಲಲ್ಲಿ ಅಲ್ಲಲ್ಲಿ ಹಾಕೊಳ್ಳೋಣ. ಈ ಲವಂಗದ ವಾಸನೆ ಮತ್ತೆ ಈ ಪೇಸ್ಟಿನ ವಾಸನೆ ಅದಕ್ಕಂತೂ ಆಗದೇ ಇಲ್ಲ. ಗೋಡೆ ಮೇಲೆ ಹೋಗೋದು ಅಷ್ಟೇ, ಮತ್ತೆ ಜಿರಳೆಗಳಿಗೂ ಅಷ್ಟೇನೆ. ಸೊಳ್ಳೆನೂ ಸಹ ಇದರಿಂದ ಸಾಯ್ತವೆ. ಕರ್ಪೂರನ ಒಂದ್ 4 ಕಡೆ, ಸಣ್ಣ ಸಣ್ಣದಾದ್ರೆ ಒಂದ್ 4 ಇಟ್ಕೊಳ್ಳಿ, ದೊಡ್ಡದಾದ್ರೆ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನ ಈ ತರ ಮಾಡ್ಬಿಟ್ಟು ಅಂಟಿಸ್ಕೊಳ್ಳೋಣ. ಬೇಗ ಅಂಟುತ್ತೆ ಕರ್ಪೂರ ಇರೋದ್ರಿಂದ ಇಟ್ಕೊಂಡು. ಮತ್ತೆ ಎಲ್ಲೆಲ್ಲಿದೆ ಆ ಸಂಧಿ ಸಂಧಿಗೆಲ್ಲ ಒಂಚೂರು ಹರಡಿಸ್ಕೊಬಿಟ್ರೆ ರೂಮುಗಳು ಮತ್ತೆ ಈ ತರ ಸ್ವಲ್ಪ ಇದ್ ಮಾಡ್ಬಿಟ್ರೆ ಸೊಳ್ಳೆ ಮತ್ತೆ ಜಿರಳೆಗಳು ಹುಳಿ.
ಈ ತರ ಒಂದ್ ಕಡೆ ಇಟ್ಬಿಡೋಣ. ಇದು ಮನೆಗೆಲ್ಲ ಹರಡ್ಕೊಳ್ಳುತ್ತೆ. ಹರಡ್ಕೊಂಡು ಅದ್ರ ಹೊಗೆಗೆ ಗೋಡೆ ಮೇಲೆ ಹೋಗೋದು ಮತ್ತೆ ಜಿರಳೆ ಎಲ್ಲ ಇದಾಗುತ್ತೆ. ಒಂದ್ ಸ್ವಲ್ಪ ರೂಮ್ಗಳಿಗೆ ಸ್ವಲ್ಪ ಸಾಕು. ಆಮೇಲೆ ಹಾಲಿನ ಅಂತ ಜಾಗದಲ್ಲಾದ್ರೆ ಗಾಳಿ ಸುತ್ತ ಹಾಡುತ್ತಲ್ಲ, ಹೊಗೆ ಹೊರಗಡೆನೂ ಹೋಗುತ್ತೆ, ಮನೆ ಎಲ್ಲ ಹರಡುತ್ತೆ. ಈ ತರ ಹಾಲಲ್ಲಿ ಒಂದ್ ಕಡೆ ಇಟ್ಬಿಡೋಣ. ಅದೆಲ್ಲ ಹುಲ್ಲು ಹುರಿದೋಗುತ್ತೆ. ಹುರಿದೋದ್ಮೇಲೆ ಬಿಸಾಕೋಬಹುದು ಅಷ್ಟೇ. ಅದ್ರ ಹೊಗೆ ಗೋಡೆ ಮೇಲೆ ಹೋಗೋದು, ಸೊಳ್ಳೆ ಜಿರಳೆಗೆ ಆಗೋದಿಲ್ಲ. ಹಂಗಾಗಿ ತುಂಬಾ ಒಳ್ಳೇದಿದು. ಇದು ಸಿಂಪಲ್ ಆಗಿರೋದು. ಇದೇನು ಅನಾನುಕೂಲ ಏನು ಇಲ್ಲ, ಅನುಕೂಲ ಇರೋದ್ರಿಂದ ಈ ತರದನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅದನ್ನ ನಾನು ಫಸ್ಟು ಅನುಕೂಲ ಆಗುತ್ತೆ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.